ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಜನ್ಮ ದಿನೋತ್ಸವದ ಅಂಗವಾಗಿ ಇಂದು ದಿವಂಗತ ಬಿ ಸತ್ಯನಾರಾಯಣ ಅವರ ಸುಪುತ್ರ ಹಾಗೂ ಜನಾನುರಾಗಿ ಯುವ ನಾಯಕ ಬಿಎಸ್ ಸತ್ಯಪ್ರಕಾಶ್ ಅವರು ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಕಾರ್ಯಕ್ರಮದ ಮೊದಲ ಭಾಗವಾಗಿ ನಗರದ ಸ್ವಚ್ಛತೆಗಾಗಿ ಶ್ರಮಿಸುವ ನೂರ ಹತ್ತು ಪೌರಕಾರ್ಮಿಕರಿಗೆ ಚಳಿಗಾಲದ ಹಿನ್ನೆಲೆಯಲ್ಲಿ ಸ್ವೆಟರ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸತ್ಯಪ್ರಕಾಶ್ ಅವರು, ಸಮಾಜದ ಆರೋಗ್ಯ ಕಾಪಾಡುವ ಶ್ರಮಿಕ ವರ್ಗದವರ ಸೇವೆ ಅನನ್ಯವಾದದ್ದು. ಕುಮಾರಣ್ಣನವರ ಜನ್ಮದಿನದ ನೆಪದಲ್ಲಿ ಅವರಿಗೆ ಸಣ್ಣ ನೆರವು ನೀಡುತ್ತಿರುವುದು ನಮ್ಮ ಸೌಭಾಗ್ಯ ಎಂದರು. ನಂತರ ಮೇಕೆರಹಳ್ಳಿ ಸರ್ಕಾರಿ ನಂತರ ಮೇಕೆರಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದ ಬಿಎಸ್ ಸತ್ಯಪ್ರಕಾಶ್ ಅವರು ಶಾಲಾ ಮಕ್ಕಳಿಗೆ ಶಿಕ್ಷಣಕ್ಕೆ ಪೂರಕವಾದ ಬ್ಯಾಗ್, ನೋಟ್ ಪುಸ್ತಕ ಹಾಗೂ ಪೆನ್ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಬಿಎಸ್ ಸತ್ಯಪ್ರಕಾಶ್ ಅವರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. ಕೇವಲ ರಾಜಕೀಯ ಕಾರ್ಯಕ್ರಮಗಳಿಗೆ ಸೀಮಿತವಾಗದೆ ಶಿಕ್ಷಣ ಮತ್ತು ಶ್ರಮಿಕ ವರ್ಗದ ಪರವಾಗಿ ನಿಂತಹ ಇವರ ಕಾಳಜಿಯನ್ನ ಗ್ರಾಮಸ್ಥರು ಶ್ಲಾಘಿಸಿದರು. ಇನ್ನು ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ರಾಮು, ಜೆಡಿಎಸ್ ಮುಖಂಡರು, ಸತ್ಯಪ್ರಕಾಶ್ ಅಭಿಮಾನಿ ಬಳಗದ ಸದಸ್ಯರು ಹಾಗೂ ನಗರದ ಪ್ರಮುಖರು ಉಪಸ್ಥಿತರಿದ್ದರು. ಪೌರಕಾರ್ಮಿಕರು ಈ ಅನಿರೀಕ್ಷಿತ ಉಡುಗೊರೆ ಮತ್ತು ಸತ್ಕಾರಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದರು.
ಇವತ್ತು ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬ ಇದೆ. ಹಾಗಾಗಿ ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಮುಖಾಂತರ ಕುಮಾರಣ್ಣವ್ರಿಗೆ ಮೊದಲನೇದಾಗಿ ಹುಟ್ಟುಹಬ್ಬ ಶುಭಾಶಯನ ತಿಳಿಸುತ್ತಾ, ಇವತ್ತು ಅವ್ರ ಹುಟ್ಟುಹಬ್ಬದ ಅಂಗವಾಗಿ ಒಂದು ಸಣ್ಣದಾಗಿ ಏನಾದರೂ ಒಂದು ಕಾರ್ಯಕ್ರಮ ಮಾಡಿದ್ರೆ ಒಂದು ಒಳ್ಳೇದಾಗುತ್ತೆ ಅಂತ ತೀರ್ಮಾನ ಮಾಡಿ ಇವತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ಇವತ್ತು ಕುಮಾರಣ್ಣವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ತಿಳಿಸುತ್ತಾ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆರೈಕೆ ಕುಮಾರಣ್ಣವ್ರ ಮೇಲೆ ಇರಲಿ. ನೀವೆಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡಿ ಕುಮಾರಣ್ಣವ್ರಿಗೆ ಇನ್ನು ಹೆಚ್ಚಿನದಾಗಿ ಆ ತಾಯಿ ಚಾಮುಂಡೇಶ್ವರಿ ಆರೋಗ್ಯವನ್ನು ಕೊಟ್ಟು ಈ ನಾಡಿನ ಸೇವೆ ಮಾಡುವಂತ ಅವಕಾಶವನ್ನು ಕಲ್ಪಿಸ್ಕೊಡ್ಲಿ ಅಂತ ನಾನು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಇವತ್ತಿನ ದಿವಸ ತಾರೀಕು ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಈ ನಾಡ ಕಂಡಂಥ ಅತ್ಯಂತ ಶ್ರೇಷ್ಠ ರಾಜಕಾರಣಿ, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಪಕ್ಷದ ಅಧ್ಯಕ್ಷರು, ನಮ್ಮ ನಾಯಕರಾದ ಸತ್ಯನಾರಾಯಣ ಸಾಹೇಬರ ಸುಪುತ್ರರಂತ ಸತ್ಯಪ್ರಕಾಶ್ ಅವರು ಇವತ್ತಿನ ದಿವಸ ಪೌರ ಕಾರ್ಮಿಕರಿಗೆ ಚಳಿಗಾಲದಲ್ಲಿ ಹೊದಿಕೆಯನ್ನು ಇವತ್ತು ನೀಡ್ತಿದ್ದಾರೆ.
ಕುಮಾರಸ್ವಾಮಿ ಅವರು ಹಿಂದೆಂದೂ ಎಂದೆಂದೂ ಮಾಡದಂತ ಕಾರ್ಯವನ್ನು ಈ ನಾಡಿಗೆ ಅವರು ಕೊಡುಗೆ ಕೊಟ್ಟರು. ಇತಿಹಾಸ ಸೃಷ್ಟಿಸಿ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿ, ಸಾರಾ ನಿಷೇಧ ಮಾಡಿ, ಲಾಟ್ರಿ ನಿಷೇಧ ಮಾಡಿ ಹಲವಾರು ಕಾರ್ಯಕ್ರಮಗಳನ್ನ ನೀಡಿದಂತ, ಅವರ ಕಮ್ಮಿ ಅವಧಿಯಲ್ಲಿ ಅವರ ಹಲವಾರು ಕಾರ್ಯಕ್ರಮದಂತ ಜನಕಂಡ ಮೆಚ್ಚಿನ ಮುಖ್ಯಮಂತ್ರಿಯಾದ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರ ಕೊಡುಗೆ ನಮ್ಮ ಶಿರಾ ತಾಲೂಕಿಗೆ ಹಲವಾರು ಕೊಡುಗೆ ಇದೆ. ಈ ಇಲಾಖೆಗೆ ಸಂಬಂಧಪಟ್ಟಂತೆ ಇವತ್ತಿನ ನಗರಸಭಾ ಕಚೇರಿ ನಡೀತಾ ಇದೆ, ಆ ನಗರಸಭೆಗೆ ಅನುದಾನ ಕೊಟ್ಟಂತ ಕೊಡುಗೆ ಅವ್ರದ್ದು. ಅನುದಾನ ಕೊಟ್ಟು ಮತ್ತು ಮತ್ತು ನಮ್ಮ ರಾಘವೇಂದ್ರ ಕಾಲದಲ್ಲಿ ನಗರಸಭಾ ಕಚೇರಿ ಉದ್ಘಾ ಉದ್ಘಾಟನೆ ಮಾಡೋದಕ್ಕೆ ಶಿರಾ ತಾಲೂಕಿಗೆ ಬಂದಿರು. ಆ ಸನ್ನಿವೇಶ ಇವತ್ತು ನೆನೆಸ್ಕೊಂಡು ದೇವರು ಭಗವಂತ ಎಲ್ಲರೂ ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕಿನ್ನ ಹೆಚ್ಚಿನದಾಗಿ ಅಧಿಕಾರ ಕೊಟ್ಟು ಇನ್ನು ಕಾಪಾಡಲಿ ಅಂತ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಹಾಲಿ ಮಂಡ್ಯದ ಸಂಸದರು, ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಾದಂತಹ ಎಚ್ ಡಿ ಕುಮಾರಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಅವರು ಹೆಚ್ಚಿನ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಅವರು ಅವಧಿಯಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಸಾಲ ಮನ್ನಾ ಆಗಿರ್ಬೋದು, ರೈತರ ಸಾಲ ಮನ್ನಾ, ಗ್ರಾಮ ವಾಸ್ತವ್ಯ, ಅನೇಕ ಕಾರ್ಯಕ್ರಮಗಳನ್ನ ಇಂಥ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಮತ್ತೆ ಕೇಂದ್ರ ಸಚಿವರಾಗಿ ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆ ಎಲೆಕ್ಟ್ರಿಕಲ್ ಬೆಂಗಳೂರಿಗೆ ಎಲೆಕ್ಟ್ರಿಕಲ್ ಬಸ್ ಕೊಟ್ಟರು. ಮತ್ತೆ ಆಂಧ್ರ ಪ್ರದೇಶದ ವೈಜಾಗ್ನ ಸ್ಟೀಲ್ ಪ್ಲಾಂಟ್ನ ರಿಓಪನ್ ಮಾಡಿ ಸಾವಿರಾರು ಕುಟುಂಬಗಳಿಗೆ ಉದ್ಯೋಗ ಕೊಟ್ಟಂತಹ ಕುಮಾರಣ್ಣವ್ರಿಗೆ ಹಾಲಿನ ಅಭಿಷೇಕ ಮಾಡಿ ಅಲ್ಲಿ ಸ್ವಾಗತ ಕೋರಿದ್ದನ್ನ ನಾವು ನೋಡ್ಬೋದು. ಹಾಗೆ ನಮ್ಮ ಒಂದು ಉದ್ಯೋಗದ ಕೊರತೆ ಇರೋದ್ರಿಂದ ಕುಮಾರಣ್ಣದ ಮನಗಂಡು ಒಂಬತ್ತು ಜಿಲ್ಲೆಗಳಿಗೆ ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡೋದರ ಮುಖೇನ ಉದ್ಯೋಗ ಸೃಷ್ಟಿಯಾಗಲಿಕ್ಕೆ ಕಾರಿಡಾರ್ಗೆ ಅಪ್ರೂವಲ್ ಕೊಟ್ಟಿದ್ದಾರೆ. ಆದ್ರೆ ಇದೇ ರೀತಿ ಅವರ ಕರ್ನಾಟಕ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವರ ಸೇವೆ ಬಹು ದೊಡ್ಡದ್ದು. ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ ಅಂತೇಳಿ. ಮತ್ತೆ ಇವತ್ತೇನು ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಸತ್ಯಪ್ರಕಾಶ್ ಅಣ್ಣ ಇವತ್ತು ಅವರು ಇವತ್ತು ಈ ಪುಲೆ ಅವರು ಟಿ ಶರ್ಟ್ ಏನಕ್ಕೆ ಕೊಡ್ತಾ ಇದ್ದಾರೆ ಅಂದ್ರೆ ಒಂದು ಒಂದು ಸಣ್ಣ ರೀಸನ್ ಇದೆ ಇದು ಕೊಡೋದ್ರ ಹಿಂದೆ. ಅವ್ರ ಮಗಳು ಇಂಜಿನಿಯರಿಂಗ್ ಅಡ್ಮಿಷನ್ ಹೋಗೋ ಸಂದರ್ಭದಲ್ಲಿ ಒಂದು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೋಬೇಕಾಯ್ತು ತುಮಕೂರು ತುಮಕೂರಲ್ಲಿ. ನಾನು ಕ್ಯಾಸಂದ್ರ ತುಮಕೂರು ಟೋಲ್ ಹತ್ರ ಬಂದ್ ತುಮಕೂರು ಪವಿತ್ರ ಹೋಟ್ಲ್ ಹತ್ರ ಬಂದಂತ ಸಂದರ್ಭದಲ್ಲಿ ಟೀ ಕುಡಿಯಕ್ಕೆ ನಿಲ್ಸಿದ್ವಿ. ಆ ಟೈಮಲ್ಲಿ ಕುಮ ಪ್ರಕಾಶ್ ಅಣ್ಣ ಕೋರ್ ಪೌರ ಕಾರ್ಮಿಕರನ್ನ ಬೆಳಗ್ಗೆ ಆರೂವರೆ ಏಳು ಗಂಟೆಗೆ ಚಳಿಲಿ ಕೆಲಸ ಮಾಡೋದು ನೋಡಿ ಅವ್ರ ಕಣ್ಣಲ್ಲಿ ನೀರು ತುಂಬ್ಕಂತು. ಯಾಕಣ್ಣ ಅಂತ ಕೇಳಿದೆ. ಪುನೀತ್ ಗೌರ್ಮೆಂಟ್ ಜಾಬ್ ಅಂದ್ರೆ ಹತ್ತು ಗಂಟೆ ಒಂಬತ್ತು ಗಂಟೆಗೆ ಎಲ್ರೂ ಬರ್ತಾರೆ, ಇವರು ಬೆಳಗ್ಗೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಆರೂವರೆ ಏಳು ಗಂಟೆಗೆ ಬಂದು ಚಳಿಲಿ ಕೆಲಸ ಮಾಡ್ತಾರೆ, ಅದನ್ನ ನೋಡಿ ಏನಾದರೂ ಮಾಡ್ಬೇಕು ಅವ್ರಿಗೆ ಅಂತೇಳಿ ಅವ್ರ ಅವತ್ತೇನ ಅದನ್ನ ಮನ್ಸಲ್ಲಿ ನೋವನ್ನ ನಾನು ನೋಡಿದೆ. ಅಂತಹ ಸಾಫ್ಟ್ ನೇಚರ್ ಇರುವ ನಮ್ಮ ಸ್ನೇಹಜೀವಿ ಸತ್ಯಪ್ರಕಾಶ್ ಅಣ್ಣವ್ರಿಗೆ ಇನ್ನ ಅವ್ರಿಗೆ ಹೆಚ್ಚಿನ ಆರ್ಥಿಕವಾಗಿ ಹೆಚ್ಚಿನ ಜನಸೇವೆ ಮಾಡ್ಲಿಕ್ಕೆ ಆ ದೇವ್ರ ಆಶೀರ್ವಾದ ಮಾಡ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಂತೀನಿ.
ಎಲ್ಲ ಜೆ ಡಿ ಎಸ್ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಗಣ್ಯರಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಗೌರವಾನ್ವಿತ ಆಯುಕ್ತರಾದ ರುದ್ರೇಶ್ ಸರ್ ಅವ್ರಿಗೂ ನಮಸ್ಕರಿಸುತ್ತಾ, ಎಲ್ಲ ಕಾರ್ಮಿಕ ಬಂಧುಗಳಿಗೆ ನಮಸ್ಕರಿಸುತ್ತಾ, ಈ ದಿನ ಆ, ಕೇಂದ್ರ ಸಚಿವರು ಹಾಗೂ ಮಾಜಿ ಮುಖ್ಯಮಂತ್ರಿಗಳು, ಬಡವರ ಬಂಧು ಹಾಗೂ ಮಾನವತಾವಾದಿ ಅಂತ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಈ ನೆಲದ ಮಣ್ಣಿನ ಮಗನಾಗಿರ್ತಕ್ಕಂಥ, ಹಲವಾರು ಜನಪರ ಕೆಲಸಗಳನ್ನ ಮಾಡಿ ಹೃದಯ ಸಿಂಹಾಸನದಲ್ಲಿ ಬೆರೆತಂತ ಶ್ರೀಮಾನ್ ಬಿ ಸತ್ಯನಾರಾಯಣಪ್ಪ ಸರ್ ಅವರ ಮಗನಾದಂತ ಸರಳ ಸಜ್ಜನ ಜೀವಿ, ಸ್ನೇಹಜೀವಿ ಆದಂತ ಸತ್ಯಪ್ರಕಾಶ್ ಅವರು ಇವತ್ತು ಕಾರ್ಮಿಕ ಬಂಧುಗಳಿಗೆ, ನಮ್ಮೆಲ್ಲ ಪೌರ ಕಾರ್ಮಿಕ ಬಂಧುಗಳಿಗೆ ಬೆಳಗಿನ ಜಾವದ ಅವರ ಚಳಿಯ ಕಾಯಕವನ್ನ ಅರಿತು ಅವರು ಮಾನವತಾವಾದಿಯಾಗಿ ಇವತ್ತು ಬಂದು ಈ ಒಂದು ಸ್ವೆಟರ್ ಅನ್ನ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕಾರ್ಮಿಕ ಬಂಧುಗಳ ಪರವಾಗಿ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಅವರೊಟ್ಟಿಗೆ ಬಂದಿರುವಂತ ಎಲ್ಲ ಜೆ ಡಿ ಎಸ್ ಘಟಕದ ಪದಾಧಿಕಾರಿಗಳಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ವಿಶೇಷವಾಗಿ ನಮ್ಮ ಪೌರಾಯುಕ್ತರು ಸಹ ಅಷ್ಟೇ ಮಾನವತಾವಾದಿಗಳು. ಯಾಕಂದ್ರೆ ಅವ್ರ ಬಗ್ಗೆ ಹೇಳಲೇಬೇಕು. ಕಳೆದ ಒಂದು ತಿಂಗಳ ಹಿಂದೆ ಇಪ್ಪತ್ತೆಂಟನೇ ತಾರೀಕು, ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಎಲ್ಲ ಪೌರ ಕಾರ್ಮಿಕರಿಗೆ, ನೂರ ಐದು ಜನ ಪೌರ ಕಾರ್ಮಿಕರಿಗೆ ನಮಗೆ ಲೈಫ್ ಇನ್ಶೂರೆನ್ಸ್ ಅನ್ನ ಮಾಡಿಸ್ಕೊಟ್ಟಿದ್ದಾರೆ. ಅವರ ಒಂದು ಆ, ಸೇವೆ ಅನನ್ಯವಾದದ್ದು. ಹಾಗೆ ಅವ್ರು ಈಗಾಗಲೇ ನಿವೇಶನಕ್ಕೆ ಅಡಿಪಾಯನ ಹಾಕಿ ಎರಡು ಮೂರು ಎರಡು ಮೂರು ಬಾರಿ ಸತತವಾಗಿ ಅವರು ವಾಜಪೇಯಿ ವಸತಿ ನಿ- ನಿಗಮಕ್ಕೆ ಹೋಗಿ ನಮಗೆ ಹಕ್ಕುಪತ್ರಗಳನ್ನು ಕೊಡುವಂತ ಎಲ್ಲಾ ಕಾರ್ಯಗಳನ್ನ ಅಧ್ಯಕ್ಷರ ಜೊತೆ ಒಡಗೂಡಿ ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಒಂದು ಸ್ವೆಟರ್ ಅನ್ನು ನೀಡ್ತಾರಂತ ಎಲ್ಲ ಜೆ ಡಿ ಎಸ್ ಘಟಕದ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.